Hi friends, welcome back to our channel. ಇನಿ ಎಂಕ್ ಮಸ್ತ್ ಖುಷಿ ತದಿನ. ದಾಯಿಗ್ ಪಂಡ ವಿಶು ಉಲ್ಲೆರತೆ. ವಿಶು ಯಾನ್ ಕೋಡೆ ಯಾನ್ ಲಾಸ್ಟ್ ವಿಡಿಯೋಡು ಪಂದಿತ್ತೆ ಇರೆಗ್, ಆರ್ ಪೂನೆಗ್ ಪೋದಿತ್ತೆರ್, ಪೂನೆಗ್ ಪೋತೆರ್. ಇನಿ ಇನಿ ಬರೊಂದುಲ್ಲೆರ್, ಇತ್ತೆ ಬರ್ಪೆರ್, ಪಡುಬಿದ್ರೆಡ್ ಉಲ್ಲೆರಿಗೆ. ಆರು ಲಾಸ್ಟ್ ಟೈಮ್ ಬ್ಯಾಂಗ್ಳೂರಿಗೆ ಪೋದಿತ್ತಾರತ್ತೆ. ಆರು ಬ್ಯಾಂಗ್ಳೂರಿಗೆ ಪೋದು ಎಂಕ್ ನೂದ್ ನೂದು ರೂಪಾಯಿದ ಮೂಜಿ ಮೂಜಿ ಪ್ಯಾಂಟ್ ಕಂದಿತ್ತೆರ್. ಸೊ ಇನಿ ಇನಿ ಆರು ಪರ್ಚೇಸ್ ಮಲ್ತ್ ಬರ್ಪುನಾತ್ ಟೈಮ್ ಇಜ್ಜಿ ಯಾರಿಗ್. ಬಟ್ ಆ ಆಂಡಲ ದಾದ ಕನಪೆರ್ ಪಂದ್ ತೂಕ. ಆರ್ಯಗೆಲ ಮಸ್ತ್ ಬೇಜಾರು. ಈ ಜನ ಒಲ್ಪ ಉಲ್ಲೆರ್, ತೋಜರೆ ಇಜ್ಜತ್ತ ಐನು ದಿನರ್ದಿಂಚಿ ಪಂದ್. ತೂಲೆ, ಆರ್ಯಲ ಥಿಂಕ್ ಮಲ್ತೊಂದುಲ್ಲೆ, ಒಲ್ಪ ಪೋತೆರ್ ಪಂದ್. ಆರು ಇಪ್ಪುನಗ ಆರೇ ವಾಕಿಂಗ್ ಪೂರ ಲೆತೊಂದು ಪೋತು ಪೋವೊಂತಿತ್ತೆರ್. ಸೊ ಆರು ಐನು ದಿನರ್ದಿಂಚಿ ತೂವರೆನೆ ಇಜ್ಜತ್ತ. ಸೊ ಆಯಗಲ ಮಸ್ತ್ ಬೇಜಾರು. ಸೊ ಐನು ದಿನ ಆರು ಅಲ್ಪ ಇತ್ತೇರತ್ತೆ. ಸೊ ಐನು ದಿನದ ಎಕ್ಸ್ಪೀರಿಯನ್ಸ್ ಎಂಚ ಇತ್ತುಂಡು, ದಾದ ಮತ್ತ ಡೆಕೋರೇಷನ್ ಮಲ್ದೆರ್, ಒಡೆಗ್ ಪೂರ ಪೋದೆರ್ ಪೋತೆರ್, ಸೊ ಅವು ಪೂರ ಎಕ್ಸ್ಪೀರಿಯನ್ಸ್ ಕೇನುಗ. ಸೊ ಇತ್ತೆ ಆರ್ ಫುಲ್ ಸುಸ್ತಾದ್ ಬರ್ಪೇರು. ಸೊ ಐಕ್ ಯಾನ್ ಬೊಂಡ ಕೆತ್ತದ ಕೊರ್ಪೆ. ಮುಲ್ಪ ಪಡುಬಿದ್ರೆಡ್ ಡೆಕ್ಕೆ ಬಲಿ ಆವೊಂತುಂಡು ಅತೆ. ಸೊ ಅಲ್ಪನೆ ಅಲ್ಪರ್ದ್ ಕನತಿನನೆ ಬೊಂಡ, ಆರೆ ಕನತಿನ ಬೊಂಡ. ಸೊ ಅವೆನ್ ಕಟ್ ಮಲ್ತುದು ದೀಕ, ಬೊಕ ಆರ್ ಬನ್ನಗ ಆರೆಗ್ ಕೊರ್ಕ. ಸೊ ಬಲೆ, ಬೊಂಡ ಕೆತ್ತುಗ ಫಸ್ಟ್. ಸೊ ತೂಲೆ, ಒಂದು ಬ್ರಹ್ಮಸ್ಥಾನರ್ದು ಕಂತಿನ ವಿಶು ಆರು ಕಂತಿನ ಪ್ರಸಾದ. ಕಟ್ಟು ಮಲ್ಪುರಗನೆ ಹೊಟ್ಟೆ ಆತುಂಡು, ಹೊಟ್ಟೆ ಆಂಡ್. ಒಂದು ಯಾನ್ ಪರ್ಪೆ. ಮಸ್ತ್ ಸ್ವೀಟ್ ಉಂಡು.
ಸೊ ಬೊಂಡ ರೆಡಿ ಅಂಡ್ ಬೊಂಡ ಕೆತ್ತದ ರೆಡಿ ಅಂಡ್ ಆರು ಬರ್ಪೇರ ಇತ್ತೆ ಬತ್ತೆರ ಇತ್ತೆ ತೂಕ. ಆ ಬೈಕದ ಸೌಂಡ್ ಕೇಣಂತುಂಡು. ಆರು ಬೈದೆರ ಅಂದ್. ಅಂದ ಆರೆ ಬೈದೆರು ತೂಲೆ. ಬಲೆ ಬಲೆ.
ಎಂಕ್ ಗೊತ್ತುಂಡು, ಎಂಕ್ ಗೊತ್ತುಂಡು.
ತೂಲೆ, ದುಬೈಡ್ದು ಬತ್ತೆರು. ದಾಲ ಇಜ್ಜಿ, ದಾಲ ಕೊಣರ್ತಿನನೇ ಉಂಡು ಲಗೇಜ್. ಎಂಕ್ ಮಿನಿ ದಾಲ ಕಂದಿಜ್ಜರಾ.
ಹೆಂಗ್ ಗೊತ್ತುಂಡಿ ದಾಯ ಲಾಗ್ ಮಲ್ಪುಂಡು ಬಂದು ಮರನಿ ಬೆಂಗಳೂರು ಬನ್ನಾಗ ಪತ್ತಂಬೈದೆ ಬಂದು ಇನ್ನಿಲ್ಲ ಈ ದಾಲ ಯಾನ್ ಕಂದಿಪ್ಪೆ ಬಂದು ಲಾಗ್ ಮಲ್ದಿ ಯಾನ್ ದಾಲ ಕಂದಿ.
ಅಂದ ಅಂದ್ ಮುರಾನಿ ಎಂಕ್ ಮೂಟೆ ಮೂಟೆ ಕಂತು ಕೊರ್ತಿ.
ಬೊಕ್ಕ ಮೂದೇತ ಮೂಜಿ ಕಂಜನ ನಿಕ್.
ಅಂದ್ 100 ರೂಪಾಯಿದ ಬಲೆ.
ಇತ್ತೆ ತುಲೆ ಅಲ್ಲ ಬುಡಿಯರು ಬಂದ್ರೆ ಜಿತ್ತೆ ಬ್ಯಾಗ್ ಬಿಚ್ಚಾದ ಆಪಣೆ ದಾದ ಉಂಡು ದಾದ ಕನದ.
ಎಂಕ್ ಡೌಟ್ ದಾಲ ಇಜ್ಜಿ.
ಸೊ ನಮ್ಮೆತ್ತೆ ಯಾನ್ ದಾಲ ಮಸ್ತ್ ದಾಲ ಕಂದಿಜಿ. ನೀ ಮೊರನಿ ಬೆಂಗಳೂರು ಕಂದತ್ತ ನಿಕ್ಕು ಬೇತೆ ಆಯಾಗ ಬೇತೆ ಎಂಕ್ ಬೇತೆ ಇಂಚ ಪೂರ ಎಂಕ್ ಶಾಪಿಂಗ್ ಮಲ್ಪರೆ ಟೈಮ್ ಲೇಪುಜಿ. ಯಾನ್ ಒಡೆ ಗೊತ್ತಿನ್ ಬಂತನ ಕಳ್ಳ.
ಹಾ, ಪಂತೆ.
ಒಡೆಗ್?
ಪುಣೆಗ್.
ಪೂನೆಗ್ ಮಾತ್ರ ಅದ ಬಂತೀನಿ. ಯಾನ್ ಪೋತೀನಿ ಪೂನೆ ಬಂಟ್ರ ಭವನಕ್. ಇಂದ ಪೂನೆ ಸ್ಪೆಷಲ್ ಮಿಕ್ಸರ್.
ಒಂದು ಎಂಕಾವು ಮಿಕ್ಸರ್.
ಒಂದು ಈ ಬರ್ತಾ ಇದೆ.
ಗಣಪತಿ ಬಪ್ಪ ಮೋರ್ಯ.
ಒಂದು ಒಂಜಿ ಪೂನೆ ಎಡ್ದು ಪತ್ತ ಇದೆ ರಡ್ಡೆ ಕಂದಿ ಬೊಕದಾಲ ಇಜ್ಜಿ.
ನಂದೆ.
ಒಂದು ಮಸ್ತ್ ಕಮ್ಮಿಗಿತ್ತ ನಂಚ ಅವೇನೊಂಜಿ ಪತ್ತತ್ತೀನಿ ಇಲ್ಲ ಹೋಯ್ಕ್ಲ ಬೋರ್ಡ್ ಹಾಕೊಂಡು.
ಅಂದೆ ಈ ಕಮ್ಮಿ ನಾಡು ನಾತ್ತೆ ಹೌದಾ?
ಹೌದಲ್ಲ ಹೌದು.
ಹೌದಾ ಅದು?
ಹೌದಲ್ಲ.
ಬಲೆ ಪ್ಲೀಸ್.
ಹೌದಾದ ತೋಚ್ಪೋನು.
ದಾದಾವು ಬಾಕ್ಸ್ಡ್?
ಚಡ್ಡಿ ಮಾರೆ.
ಚಡ್ಡಿನ?
ಒಂದೇನು ತೂರ್ಚಾವಿ 10 ಸೆಕೆಂಡ್ ದುಮ್ ಮಲ್ಪುವೆ.
ಚಡ್ಡಿಗೆ ಅವು, ಚಡ್ಡಿಗೆ ಅವು ಬೊಡ್ಚಿ ಎಂಕ್.
ನಿಕ್ಕ್ ಇಚ್ಚಿರಲ್ಲ ಹಾಕುಚಾವು. ಸೊ ಪುಣೆರ್ದ್ ಆತೆ ಬರ್ತಾ ಇದ್ವಿ.
ಎಂಕ್ ಗೊತ್ತುಂಡು ಅವು ಆರಿಗೆ ಶಾಪಿಂಗ್ ಮಲ್ಪರೆ ಪೂರ ಟೈಮ್ ಇತ್ತಿಜ್ಜಿ. ಎಂಕೆಲ್ಲ ಗೊತ್ತುಂಡು, ಒಂಜಿ ಕಾಲ್ ಎಲ್ಲ ಇಜ್ಜಿ, ಮೆಸೇಜ್ ಎಲ್ಲ ಇಜ್ಜಿ, ಅಂಚೆಲ್ಲ ಬಿಸಿ ಇತ್ತೆರ ಆರು. ಸೊ ಆರಿಗ್ ಎಕ್ಸ್ಪೀರಿಯನ್ಸ್ ಕೇಣಗ ಅಲ್ಪ ಪೋದು ಎಂಚ ಇತ್ತುಂಡು ಪಂಡ್. ಪೂನೆ ಎಂಚ ಇತ್ತುಂಡು ವೆದರ್? ಕೂಲ್ ಇತ್ತುಂಡ, ಹಾಟ್ ಇತ್ತುಂಡ, ದಾದ?
ಪುಣೆಗೆ ಫಸ್ಟ್ ಆಫ್ ಆಲ್ ಪೋತೀನಿ, ಬಂಟ್ರ ಭವನಡ್ ಗೋಲ್ಡನ್ ಜೂಬ್ಲಿ ಫಂಕ್ಷನ್ ಇತ್ತು. ಅಂಚ ಎಂಕುಲು ಇವೆಂಟ್ಸ್ ಇತ್ತಾನೆ ಎಂಕಲೆಗ್. ಸೊ ಅಂಚ ಎಂಕುಲು ಅಂಚ ಪೋದಿತ್ತ. 5 to 6 days ಮುಟ ಎಂಕುಲು ಇತ್ತ ಅಲ್ಪ. ಪೂರ ಆದ್ ಪೂರ ಗಿರ್ತದ ಪೂರ ಪತ್ತ ಒಂದು ಇತ್ತೆ ಇತ್ತೆ ಬತ್ತೀನಿ ಇಲ್ಲಾಗ. ಎಂಕ್ ಆಕ್ಚುಲಿ ಪೂನೆಗೆ ಯಾನ್ ಆತ ದೂರ ಪೋತೆ ಅದ, ಎಂಕ್ ಯಾನ್ ಊರು ಬುಡ್ದು ಬೇತೆ ಮಹಾರಾಷ್ಟ್ರ ಬೈದೆ ಬಂದು ಎನ್ನ ದಿನ ಇಜ್ಜೆ ಎಂಕ್.
ದಾಯಿಗ್?
ದಾಯಿ ಬಂಡ ದಾಯಿಗ್ ಅವಳು ಅವಳು ಒಂಜೇ ಒಂಜೆನ ಹಿಂದಿ ಪಾತೆರ್ ನಕಲು ಇತ್ತಿದ್ದೆ. ಪೂರ ನಮ್ಮ ತುಳುವೇರೆ ಇತ್ತೀನಿ. ಎಂಕ್ ಬಾರಿ ಖುಷಿ ಆಂಡ್. ಪೂರ ನಮ್ಮ ಅವು ಬಂಟರ ಭವನ ಪಂಡ ನಮ್ಮನೆ ಆತ, ತುಳುವೇರ್ನನೆ ಆತ. ಅಂಚ ಫುಲ್ ತುಳು ತಕುಲೇ ಇತ್ತೇರ ಅವಲ. ಐಟ್ಲ ಸುರತ್ಕಲ್ ದಕುಲು, ಬೊಕ್ಕ ನಮ್ಮ ಊರ್ದಕುಲೇ ಹೈಯೆಸ್ಟ್. ಉಡುಪಿ ಗುಡ್ಲ ದಕುಲು ಪೂರ ಮಸ್ತ್ ಜನ ಬೈದಿತ್ತೇರ ಅಡೆಗ ಪ್ರೋಗ್ರಾಮ್. ಬೊಕ್ಕ ಅವಲ್ಲ ಪೂನೆಡ್ಲ ನಮ್ಮ ಊರುಡಿತ್ತಿನಕುಲು ಪೂರ ಅಲ್ಪ ಬೈದಿತ್ತೇರು. ಸೊ ಅಂಚ ಎಂಕ ಅವು ಯಾನ್ ಊರು ಬುಡ್ದು ಪೋತೆ ಬಂದ ಎಂಕ್ ಎನ್ನ ದಿನೇ ಇಜ್ಜಿ.
ಓ, ಬೊಕ್ಕ ಅಲ್ಪ ವೆದರ್ ಎಂಚ ಇತ್ತುಂಡು?
ವೆದರ್ ದಾದ, ಕಾಂಡ ಲಕ್ಕನ ಗಡ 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 ಕುಂಬಾರು.
ಚಳಿನಾ?
ಹಾ, ಬೊಕ್ಕ ಎಂಚಿನ ಕಂಡ ಬಟ್ಟ ಚಳಿ. ಮಸ್ತ್ ಚಳಿ ಇತ್ತು.
ಮುಲ್ಪದ ವೆದರ್ ಇರೆಗ್.
ಯಾನ್ ಬೊಕ್ಕ ಎಂಕಲ್ನ ಇವೆಂಟ್ಸ್ the photo ಉಂಡು. ಯಾನ್ ಅವು ಫೋಟೋನ್ ಪೂರ ಲಾಗ್ಡ್ ಯಾನ್ ಪಾಡುವೆ, ತೋಪವೆ ನಿಕಲೆಗ್. ಮಸ್ತ್ ಫೋಟೋಸ್ ಉಂಡು. ಸೊ ನಿಕುಲ್ಲ ಕಮೆಂಟ್ ಮಲ್ಪ್ಲೆ ಎಂಚ ಆತನ್ ಬಂದು. ಅಂಡ್ ಬೊಕ್ಕ ನನ್ನ ತೂದು ನಿಕಲೆಗ್ಲ ಡೆಕೋರೇಷನ್ಸ್ ಕೊರ್ರೆ ಎತ್ತಂಡ ಡಿಸ್ಕ್ರಿಪ್ಷನ್ ನಂಬರ್ ಪಾಡ್ದಿತ್ತ, ಆ ನಂಬರ್ ಒಂಜಿ ಕಾಲ್ ಮಲ್ಪು ಅದ.
ಆವು.
ಸೊ ಬೊಕ್ಕ ಕುಡೊಂಜಿ ಎಂಕ್ ಮಸ್ತ್ ಖುಷಿ ಆತಿನ ಒಂಜಿ ಮೊಮೆಂಟ್ ಪನ್ರೆ ಉಂಡು. ಒಂಜಿ ಮೊಮೆಂಟ್ ಪಂದ್ ಬೊಕ್ಕ ಮುಗಿಪುನ ಲಾಗ್.
ಅತ್.
ಬೊಕ್ಕ?
ಇರು ಉಂತಲೆ.
ಉಂತೋಡ, ಸರಿ. ಯಾನ್ ಒಂಜಿ ಮೊಮೆಂಟ್ ಪನ್ಪೆ. ಒಂಜಿ ಮೊಮೆಂಟ್ ಏನ ಗೊತ್ತಂಡೆ, ಯಾನ್ ಆಕ್ಚುಲಿ ಅಡೆ ಪೋತೀನಿ, ಎಂಕುಲು ವರ್ಕ್ ಪೋತೀನಿ. ಆಂಡ ಎಂಕ ಅವಳು ವರ್ಕ್ ಪೋಪಿನ ಹಿಡ್ದಲ ಜಾಸ್ತಿ ಅದ. ಯಾನ್ ಪಿರ ಬನ್ನಗ ದಾದ ಪತ್ತತ್ತೆ ಬಂಡ, ಆ ಪೂನೆಡ್ ಅಕುಲು ನಮ್ಮ ಊರ್ದಕುಲು ಅಂಡ್ ಬೊಕ್ಕ ಒಂಜಿ ರಡ್ಡ್ ಮೂಜಿ ಜನ ಪೂನೆ ದಕುಲು, ನಮ್ಮ ಊರೊಡ್ದು ಪೋದು ಅವ್ಲು ಸೆಟಲ್ ಆತಿನ ಅಕುಲು. ಸೊ ಅಗುಲ್ ಪೂರ ಬತ್ತದ ಮಸ್ತ್ ಪಾತೆರಿ ನಟ್ಟ. ಎಂಕ್ ಆಕ್ಚುಲಿ ಅವರ ಶಾಕ್ ಆಂಡ. ದಾಯ ಪಂಡ ನಮ್ಮ ಲಾಗ್ ತುಳುಟ್ ಮಲ್ಪೊಂದು, ತುಳುಟು ಪಂಡ ಕನ್ನಡಡ್ ಮಲ್ಪೊಂದು. ಅಡ ಪೂನೆಡ್ಲ ನಮ್ಮ ಲಾಗ್ಸ್ ತೂಪೇರ್ ಬಂದು ಎಂಕ್ ಮಸ್ತ್ ಖುಷಿ ಅಂಡ್. ಸೊ ಯಾನ್ ಅಲ್ತೆರ್ದು ಬನ್ನಾಗ ಆ ಎತೋ ಜನತ ಪ್ರೀತಿನ ಒಂಜಿ ಮಾತಾಡ್ತ ಯಾನ್ ಅದ. ಯಾನ್ ಸತ್ಯ ಎಂಕ್ ಮಸ್ತ್ ಖುಷಿಟೆ ಬರ್ತೀನಿ ಯಾನ್ ಬನ್ನಾಗಲ್ಲ.
ಅಂದ ಅಲ್ಪ ಪೂರ ಕೇಂದೇರ ಈರ್ ಬ್ಲಾಗರ ಪಂದ್?
ಲಾಗರ ಬಂದದಲ್ಲ ಕೇಂದ್ರ ವಿನಿಶು ಅಲ್ಲೇ ಕೇಂಡೇರು, ವೈಶು ಅಲ್ಲೋಲ್ ಕೇಂಡೇರು.
ಏನನ್ನ ಕೇಂದೇರ?
ನಾನು ಕೇಂಡೇರು ಆಂಡದಲ್ ಮಸ್ತ್ ಜನ ಅತ್ತು.
ಏನನ್ ಮಸ್ತ್ ಜನ ಕೇಂಡೆ.
ಏನನ್ನ ಕೇಂಡಿಪ್ಪೇರು.
ಬೊಕ್ಕ ಬೊಕ್ಕ ಒಂಜಿ ಯಾನ್ ಅಲ್ಪ ಏನ ಗೊತ್ತಿಲ್ಲ, ಪುಣೆ ಬಂಟ್ರೆ ಭವನ ಆಡಿಟೋರಿಯಂ ದಲ್ಪ ಎಂಕ ಅಕಲ್ನ ಸತ್ಯವಾದ್ಲ ಪುದರ್ ಕೇಂದ್ರೆ ಮದತೆ ಪೋಂಡು, ಏನನ್ ಮಾಫ್ ಮಲ್ಪಲೆ. ಅಂಡ್ ಅಕುಲು ಏರ್ ಗೊತ್ತಲ್ಲ, ಒಂಜಿ ನಾಲ್ ಜನ, ನಾಲ್ ಜನ ಏನಂಟ ಪಾತಿರೇರ್, ಮಸ್ತ್ ಪಾತಿರೇರ್ ಅಕುಲು. ಅಕಲ್ನ ಪುದರ್ಲ ಎಂಕ್ ನೆನಪಿಜ್ಜಿ. ಸೊ ನಿಕುಲೊಂದು ವಿಡಿಯೋ ಅಂತ ಉಂಡ ಪ್ಲೀಸ್ ಕಮೆಂಟ್ ಮಲ್ಪಲೆ. ಎಂಕಲೆಗ್ ಅಟ್ಲೀಸ್ಟ್ ಒಂಜಿ ಪುದರ್ ಗೊತ್ತಾಪುಂಡು ನಿಕಲ್ನ ಪಂದ್. ಎಂಕ್ ಪುದರ್ ಕೇಂದ್ರೆಗ್ಲ ಎಂಕ್ ಗೊತ್ತಾಯ್ಜಿ. ಅದಾಗ ಹೊರ ಯಾನ್ ಪಂಡ ಶಾಕ್ ಇತ್ತ. ಪೂನೆಡ್ಲ ಏನನ್ನ ಪೂನೆಡ್ಲ ಎನ್ನ ಲಾಕ್ಸ್ ತೋಪಿನಾಗ್ಲು ಉಲ್ಲೇರ ಪಂದ್. ಅಕುಲು ಆಕ್ಚುಲಿ ಊರ್ದಕುಲೆಗೆ எனக்கு ಮಸ್ತ್ ಪಾತೆರಿಯದ್. ಸೊ ನಿಕಲ್ನ ಪ್ರೋತ್ಸಾಹ ಇಂಚೆನೆ ಇಪ್ಪಡ್ ಎಂಕಲ್ನ ಮಿತ್. ಸೊ ಕಮೆಂಟ್ ಒಂಜಿ ನೆನೆಪುಡು ಮಲ್ಪಲೆ. ಏನಟ ಯಾನ್ ಕರೆಕ್ಟ್ ಪನ್ಪೆ, ಆ ಆಡಿಟೋರಿಯಂ ದಲ್ಪ ಎಸ್ಕಲೇಟರ್ ದಲ್ಪ ಎರಡ ಪಾತಿರ್ ನಕುಲು ನಾಲ್ ಜನ. ಅಲ್ಪ ಒಂಜಿ ಎಸ್ಕಲೇಟರ್ ಉಂಟು, ಅಲ್ಪ ಎರಡ ಪಾತಿರಿ ಗೊತ್ತಾಂಡ. ಸೊ ಅಕುಲ್ ಮಿನಿ ಲಾಗ್ ಎರಡ ಪ್ಲೀಸ್ ಕಮೆಂಟ್ ಮಲ್ಪಲೆ.
ಕಮೆಂಟ್ ಮಲ್ಪುಲೆ. ಬೊಕ ಈರೆಗ್ ಈತ್ ದೊಂಬುಡು ಈರ್ ಬತ್ತರತ್ತೆ, ಸೊ ಈರೆಗ್ ಫುಲ್ ಸುಸ್ತಾದಿಪ್ಪು. ಸೊ ಇರೆನ ಕೂಲ್ ಕೂಲ್ ಮಲ್ಪರೆ ಯಾನ್.
ಕೂಲ್ ಮಲ್ಪರೆ ಜ್ಯೂಸ್ ಉಂಟಾ?
ಜ್ಯೂಸ್ ಹತ್ತು. ಕೂಲ್ ಕೂಲ್ ಮಲ್ಪರೆ ಒಂದು ಬಂಡ ಇರೆಗ್.
ಯಬ್ಬೆ, ಯಾನ್ ಆತು ಪಾತೆರಿಯ ದೊಂಬುಡು ಬತ್ತದ ಈ ಒಂಜಿ ಬೊಂಡ ಅವಲ ಒಂದು ಎಂಚಿನ ದಾದ.
ಏತ್ ಬೋರ್ಡ್ ಇರೆಗ್?
ಬೆಚ್ಚಿ ನೀರೇ.
ಈರ್ ಸರ್ಪ್ರೈಸ್ ಆವಡು, ಏನು ಬೊಂಡ ಕೆತ್ತ ದಿನ ಪಂದ್. ಈರೆಗ್ ದಾದ ಖುಷಿನೇ ಇಜ್ಜಿ?
ಖುಷಿ ಉಂಡು, ಮಸ್ತ್ ಖುಷಿ ಉಂಡು.
ಈರ್ ಪನೋಡತ್ತೆ. ಅತ್ತು ಈರ್ ಪನೋಡತ್ತೆ, ಏರ್ಲ ಕೊಂಜ ಪೊಣ್ಣ ಬೊಂಡ ಕೆತ್ರೆ ರೆಡಿ ಉಲ್ಲೇರ ಇಜ್ಜಾತ?
ಅಂದ, ಹೌದು.
ಏನು ಬೊಂಡ ಕೆತ್ತದ ಈರೆಗೆ ಕೊರಂತಿಲ್ಲ.
Thank you, Nick salute, thank you.
Welcome.
So ಯಾನಿತ ಪರ್ಪೆ ಸ್ವೀಕಾರ ಮಲ್ಪೊಡ?
ಆ, ಸ್ವೀಕಾರ ಮಲ್ಪುಲೆ.
ಈ ಪರ್ಯಾನ?
ಹಾ, ಯಾನ್ ಕರ್ದೆ.
5 ದಿನ ಉಂಡು ಬ್ರಹ್ಮಸ್ಥಾನಕ್ಕೆ ಪೋ ಅಂದ. ಹಾ, ಮೊರನಿ ಅವಳ ನಾಗಮಂಡಲ ಇತ್ತು ಕೋಡೆ. ನಾಗಮಂಡಲ ಪೋರೆಗಾಯ್ಜಿ. ಮಸ್ತ್ ಬೇಜಾರ.
ಇನಿ ಪೋಲೆ.
ಆಂಡ ಅದಾದ ಪಂಡ ಅವಳು ಎಂಕ್ ಮಸ್ತ್ ಜನ ಎರಡ ಪಾತೆರ್ದು ಮಸ್ತ್ ಖುಷಿ ಅಂಡ.
ಅಂದ್.
ಹಾ, ಸೊ ಒಂದು ಬ್ರಹ್ಮಸ್ಥಾನ ಆಡಿದ ಮೂಲ ಪಂಡೋಲ ನಿಕಲೆಗ್ ಪಂತನ?
ಅಂದಂದ ಪಂಡೆ.
ಪಂತ ಆಯ್ತಾ? ಬ್ರಹ್ಮಸ್ಥಾನ ಆಡಿದ ಪ್ರಸಾದ ಒಂದು ಪತ್ತ ಇದೆ.
ಸ್ವೀಟ್ ಉಂಡತೆ?
ತೀಪೆ ಉಂಡು, ಅಂಡ ಎಲ್ಲಿ ಅಣ್ಣ ಮಾತ್ರ.
ಅಂದ್ ನಾನೊಂಜಿ ಬೋಡೆ.
ಎಂಕ್ ಗೊತ್ತೇ ಇಜ್ಜಿ ಮೂಲ ಇಲ್ಲ ಬೊಂಡಗೆ ದೀಪ ಬಂದು.
ದಾಯಿಗ ಇರು ಜ್ಯೂಸ್ ಕಂತಿನ.
ಜೋರು ಬಾಜಲ ಪಡಿದಿಡ ಕರ್ಮ ಜ್ಯೂಸ್ ಪರ್ದತ್ತಿ.
ಓ, ಮೋಸ ಇದು. ಎಂಕ್ ಎಂಕ್ ಕೊನರ್ದಿಜ್ಜಿರು, ಆರು ಪರ್ತು ಬೈದಿರು.
ದಾಲ ಉಂಡ?
ದಾಲ ಇಜ್ಜಿ, ಅವು ಎಳತ್ತು ಬೊಂಡ.
ಸರಿ, ಸರಿ ಆಂಡ ನನ್ನ ದಾಲ ಉಂಡ?
ನನ್ನ ದಾಲ ಇಜ್ಜಿ. ನನ್ನ ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕುಗ.
ಈ ನೆಕ್ಸ್ಟ್ ವಿಡಿಯೋ ಏನೇ ಗೊತ್ತಿಲ್ಲ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಉಂಡದೆ ನಮ್ಮ ಬಸಲೆ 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 ಬರೋದಿತ್ತನದೆ ಬಸಲೆ ರೆಡ್ಡಿ ಆತನ ಎಲ್ಲ. ಇನಿ ಮಲ್ಪುಗ, ಇನಿ ಕೈಪ್ ಮಲ್ತಾನೆ ಬೇತೆ ಉಲ್ಲ. ಇನಿ ಬೊರ್ಚಿ, ಇನಿ ಇನಿ ಬಸಲೆ ಮಲ್ತಂಡ ಅವು ಹಾಲು ಹಾಕೊಂಡು. ಸೊ ಎಂಕುಲು ನೆಕ್ಸ್ಟ್ ವಿಡಿಯೋ ಎಂಕಲ್ಲ ಬಸಲೆದನೆ ವಿಡಿಯೋ ಅವೇ. ನಿಕುಲ್ ಪೂರ ಖಂಡಿತ ತೂವೋಡೆ.
ಬಸಳೆ ಪಾರ್ಟ್ 3.
ಪಾರ್ಟ್ ಪಾರ್ಟ್ ಗೀಟ್ ಪೂರ ದಾಲ ಕೊಡ್ಚಿ. ನಿಕುಲು ಎಂಕುಲು ಬಸಲ ಚಪ್ಪರ ಮಲ್ಪನಾಗ ಮಸ್ತ್ ಜನ ತೂದು ಮಸ್ತ್ ಎಂಕಲೆಗ್ ಸಲಹೆ ಪೂರ ಕೊಡ್ತಾರೆ. ಅಂಚೆನೆ ಎಂಕಲು first time life first time ಬಸಲೆ ಕೈಪ್ ಮಲ್ಪುನ್ ಬಸಲೆ ತಿನ್ಪಿನ ಎಂಕುಲು. ಸೊ ನಿಕುಲ್ ಪೂರ ಪೂರ ಕುಲ್ಲ ಬಸಲೆ ಕೈಪ್ ಎಂಚ ಮಲ್ತನ ಲಾಯ್ಕ ಹಾಪುನು ವೆಜ್ ಡಾವೆ. ಐಕ್ ನಾನ್ ವೆಜ್ ಪೂರ ಮಿಕ್ಸ್ ಮಲ್ಪುನ ಪಾನೋಡ್ಚಿ, ಎಂಕುಲು ತಿನ್ಪುಜ. ಸೊ ವೆಜ್ ಡಾವೆ ಎಂಚ ಮಲ್ಪುನ್ ಪಂದ್ ನಿಕಲ್ ಪುರ್ಸೋತಿತ್ತಾಡ ಒಂಜಿ ಕಮೆಂಟ್ ಮಲ್ತು ಬಿಡ್ಲೆ ಅವೇ. ಎಂಕಲ್ ಗೊತ್ತಾಪುಂಡು. ಜಿನ್ನ ಎಂಕುಲು ಬೇತೆ ಓಲ ಯೂಟ್ಯೂಬ್ ತೂ ಒಂದು ಪೂರ ಮಲ್ಪೊಡ ಆತು.
ಅಂದ್.
ಅವೇ ಅದ.
ಅವು. ಸೊ ಬಸಳೆ ಕಜಿಪು ತಿಂದ್ರೆ ಎಂಕುಲು ರೆಡಿ.
ರೆಡಿ. ಯಾನ್ ಇನಿಯೇ ಉಪವಾಸ ಎಲ್ಲೆ ಮುಟ್ಟ.
ಉಪವಾಸ ಮಲ್ಪುಲೆ.
ಸರಿ, ನನ್ನ
ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕಗ. Bye bye.
Boy boy.